ಆ, ಜೈ ಭೀಮ್. ಈ ಸರ್ವೆ ನಂಬರ್ ಏಳಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ಎನ್ ರಾಚೆಯವರು ಅರವತ್ತು ವರ್ಷಗಳ ಹಿಂದೆ ಈ ಮಾದಿಗ ಕಮ್ಯುನಿಟಿಗೆ ಸೇರಬೇಕು ಅಂತೇಳಿ ಒತ್ತಾಯಪೂರ್ವಕವಾಗಿ ನಮಗೆ ಆಗಬೇಕು ಅನ್ನೋ ಉದ್ದೇಶದಿಂದ ಅದನ್ನು ಮಾಡಿರ್ತಾರೆ. ಆದರೆ ಹಲವು ವರ್ಷಗಳಿಂದ ಅದನ್ನು ಹಂಚಿಕೆ ಮಾಡೋದ್ರಲ್ಲಿ ಯಾವುದೇ ಸರ್ಕಾರ ಪೂರ್ವಪರ ತಯಾರಿಗಳನ್ನ ಮಾಡ್ಕೊಳ್ಳದೆ ಈ ಸಮುದಾಯದನ್ನು ವಂಚಿಸ್ತಾ ಬರ್ತಾ ಇದೆ. ಹಾಗಾಗಿ ಕಳೆದ ಒಂದು ಆರು ತಿಂಗಳಿಂದ ಹಿಂದೆ ನಾವುಗಳು ಒಕ್ಕೂರ್ಲಾಗಿ ಊರಿನ ಜನ ಸೇರಿ ಅಲ್ಲಿ ಶೆಡ್ ನಿರ್ಮಾಣ ಮಾಡ್ಕೊಂಡು ವಾಸ ಮಾಡ್ತಾ ಇದ್ವಿ. ತುರಾತುರಿಲು ಏಕಾಏಕಿ ಆ, ಪುರಸಭಾ ಅಧಿಕಾರಿಗಳು ಬಂದು ಸರ್ಕಾರದಿಂದ ಮೌಖಿಕ ಆದೇಶ ಇದೆ, ಎಮ್ ಎಲ್ ಎ ಅವರು ಹೇಳಿದ್ದಾರೆ, ಎಂ ಪಿ ಅವರು ಹೇಳಿದ್ದಾರೆ ಅಂತ ಹೇಳಿ ಜಿಲ್ಲಾಧಿಕಾರಿಗಳ ಆದೇಶ ಕೊಡಿ ಅಂತ ಕೇಳಿದ್ರೆ ನಮಗೆ ಯಾವುದೇ ಆದೇಶಗಳಿಲ್ಲ, ಹಾಗಾಗಿ ಶೆಡ್ಗಳನ್ನ ನಾವು ತೆರವು ಮಾಡ್ತೀವಿ ಅಂತ ಹೇಳಿ ಆ, ಅಕ್ರಮವಾಗಿ ಬಂದು ಸರ್ವೆ ನಂಬರ್ ಏಳರಲ್ಲಿ ವಾಸವಾಗಿರ್ತಕ್ಕಂಥ ಗೋಪಾಲ್ಪುರ ನಿವಾಸಿಗಳನ್ನ ಅಕ್ರಮವಾಗಿ ಕದ್ದು ಬೆಳಿಗ್ಗೆ ಐದು ಗಂಟೆ ಸಮಯದಲ್ಲಿ ಜನಗಳನ್ನ ನಮ್ಗಳನ್ನೆಲ್ಲ ಅರೆಸ್ಟ್ ಮಾಡೋದ್ರ ಮುಖಾಂತರ ಅರೆಸ್ಟ್ ಮಾಡೋದ್ರ ಮುಖಾಂತರ ನಮ್ಮಲ್ಲಿ ಗುಡಿಸಲಾಕೊಂಡಿರ್ತಕ್ಕಂಥ ತೆರವು ಮಾಡಿ ನಮಗೆ ಘಾಸಿ ಮಾಡಿರ್ತಾರೆ. ನಾವು ಸರ್ಕಾರ ಸ- ಸರ್ಕಾರನಾಗಲೇ ಆದರೆ ನಮ್ಮ ಜನಪ್ರತಿನಿಧಿಗಳ ಕೋರೋದೇನಂತಂತಂದ್ರೆ ನಮಗೆ ಯಾರ್ಯಾರು ಅನ್ಯಾಯ ಮಾಡಿದ್ದಾರೆ ಅವ್ರ ವಿರುದ್ಧ ಇವತ್ತು ಪ್ರತಿಭಟನೆ ಮಾಡ್ತಾ ಇರೋದು. ಯಾರೋ ಮೀರ್ ಸಾದಿಕ್ಗಳು ನಮ್ಮ ಮೇಲೆ ಅಪಪ್ರಚಾರ ಮಾಡಿ ಇವ್ರಿಗೆ ಸೇರ್ಬೇಕಾಗಿಲ್ಲ, ಇವ್ರು ಯಾರು ಇಲ್ಲಿ ವಾಸನೆ ಇಲ್ಲ ಅಂತ ದುರಾಕ್ರಮ ಹೇಳಿ ಎಂ ಪಿಗಳನ್ನ ಎಮ್ ಎಲ್ ಎಗಳನ್ನ ಮಿಸ್ಗೈಡ್ ಮಾಡಿ ನಮ್ಮ ಹಕ್ಕುಗಳಿಗೆ ದಮನ ಮಾಡ್ತಾ ಇದ್ದಾರೆ. ಹಾಗಾಗಿ ಗ್ರಾಮಸ್ಥರ ಪರವಾಗಿ ನಾವೇನು ಕೇಳೋದು ಅಂತಂತಂದ್ರೆ ಇದು ನಿವೇಶನ ನಮ್ಮ ಹಕ್ಕು. ರಾಜ್ಯ ಸರ್ಕಾರಕ್ಕೆ ನಾವು ಆಜ್ಞೆ ಮಾಡೋದು ಏನಂತಂತಂದ್ರೆ ಕೂಡಲೇ ನೀವೇನಾದ್ರೂ ಯಾರು ನಿವೇಶನಗಳಿಲ್ಲ ಕಡು ಬಡವರಿಗೆ ನಿವೇಶನ ಹಂಚಿಕೆ ಮಾಡೋದ್ರಲ್ಲಿ ತಾರತಮ್ಯ ಮಾಡ್ತು ಅಂತ ಅನ್ನೋದಾದ್ರೆ ನಮ್ಮ ಉಗ್ರ ಹೋರಾಟವನ್ನು ಇನ್ನೂ ಜಾಸ್ತಿ ಮಾಡ್ತೀವಿ. ಹಾಗಾಗಿ ನಮ್ಮಲ್ಲಿರ್ತಕ್ಕಂಥ ರಾಜಕೀಯ ಪ್ರತಿನಿಧಿಗಳು ಎಲ್ಲರೂ ಬಂದು ಒಕ್ಕೂರ್ಲಾಗಿ ನಮ್ಮ ಮನವಿನ ಸ್ಪಂದಿಸಿ ನಮ್ಮ ಮನವಿ ನಮ್ಮ ಮನವಿನ ಪಡಿಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಎರಡು ಸಾವಿರದ ಹದಿನಾರು ಹದಿನೇಳನೇ ತಾರೀಕು ಹದಿನೆಂಟು ಏಳು ಎರಡು ಸಾವಿರದ ಹದಿನಾರರಂದು ಮಾನ್ಯ ಮುಖ್ಯಮಂತ್ರಿಗಳು ಗೆ ದಾಖಲಾತಿ ಕೊಟ್ಟು ಎನ್ ರಾಚೆಯವರು ಹಿಂದೆ ಮಾಡಿರ್ತಕ್ಕಂಥ ಆದೇಶದ ಮೇಲೆ ನಮಗೆ ನಿವೇಶನಗಳನ್ನ ಹಂಚಿಕೆ ಮಾಡಿಕೊಡಿ ಅಂತ ಅವ್ರಿಗೆ ಮೆಮೊರಂಡಮ್ ಕೊಟ್ಟಿರ್ತೀವಿ. ಅದ್ರ ಪ್ರಕಾರ ಅವರು ಮುಖ್ಯಾಧಿಕಾರಿಗಳಿಗೆ, ಯೋಜನಾ ಅಧಿಕಾರಿಗಳಿಗೆ ಈ ನಿವೇಶನಗಳನ್ನ ಗೋಪಾಲ್ಪುರ ಮಾದಿಗರಿಗೆ ಹಂಚಬೇಕು ಅಂತೇಳಿ ಆದೇಶ ಮಾಡಿರ್ತಕ್ಕಂಥ ಕಾಪಿ ನಮ್ಮ ಹತ್ರ ಇದೆ. ಹಾಗಾಗಿ ಸರ್ವೆ ನಂಬರ್ ಏಳು ಸಂಬಂಧಪಟ್ಟಂಗೆ ಈ ಹಿಂದೆ ಇದ್ದ ಎಲ್ಲ ಸರ್ಕಾರಿ ಅಧಿಕಾರಿಗಳು ಇದು ಯಾವುದೇ ರೆವಿನ್ಯೂ ಜಾಗ ಅಲ್ಲ, ಇದಕ್ಕೆ ಸರ್ಕಾರದ್ದು ಯಾವುದೇ ಪ್ರಾಪರ್ಟಿ ಇಲ್ಲ ಅನ್ನೋದನ್ನ ಆದೇಶ ಮಾಡಿರ್ತಾರೆ. ಆದರೆ ಏಕಾಏಕಿ ಮುಖ್ಯಾಧಿಕಾರಿಗಳು ನಮಗೆ ಮೌಖಿಕವಾಗಿ ಆದೇಶ ಇದೆ, ಹಾಗಾಗಿ ನಾವು ಇದನ್ನ ತೆರವು ಮಾಡ್ತೀವಿ ಅಂತೇಳಿ ಅಕ್ರಮವಾಗಿ ನಮ್ಮ ನಿವೇಶನಗಳಿಗೆ ನುಗ್ಗಿ ಗುಡಿಸುಗಳನ್ನ ತೆರವು ಮಾಡಿರ್ತಾರೆ. ಮತ್ತೆ ಹಿಂದಿನಿಂದಲೇ ನಾವು ಧಾರ್ಮಿಕವಾಗಿ ದಂಡಿನ ಮಾರಮ್ಮನ ಹಬ್ಬವಾದ ವರ್ಷ ವರ್ಷ ಆಚರಣೆ ಮಾಡ್ಕೊಂಡು ಪುರಸಭೆಯವರಿಂದ ಪರ್ಮಿಷನ್ ತಗೊಂಡು ಅದಕ್ಕೆಲ್ಲ ಅಲ್ಲಿಂದ ಅನುದಾನ ಬಿಡುಗಡೆ ಮಾಡ್ಕೊಂಡು ನಾವು ನಮ್ಮ ಧಾರ್ಮಿಕ ಬಾ ಕಾರ್ಯ ಕಾರ್ಯಚಟುವಟಿಕೆಗಳನ್ನ ಮಾಡ್ಕೊಂಡು ಬಂದಿರ್ತೀವಿ. ಆದರೆ ಏಕಾಏಕಿ ಮುಖ್ಯಾಧಿಕಾರಿಗಳು ಪೊಲೀಸ್ ಪ್ರೊಟೆಕ್ಷನ್ ತಗೊಬಂದು ನಮ್ಮ ನಮ್ಮ ಗ್ರಾಮಗಳಿಗೆ ತೆರಳಿ ನಮ್ಮ ಗುಡಿಸಲುಗಳನ್ನ ತೆರವು ಮಾಡಿರ್ತಾರೆ. ಹಾಗಾಗಿ ನಾವು ಇದನ್ನ ಖಂಡಿಸಿ ಮುಂದಿನ ಪ್ರತಿಭಟನೆ ಇನ್ನೂ ಜಾಸ್ತಿ ಮಾಡ್ತೀವಿ ಅಂತ ಹೇಳಿ ಸರ್ಕಾರಕ್ಕೆ, ಪುರಸಭೆ ಅಧಿಕಾರಿಗಳಿಗೆ, ತಹಸೀಲ್ದಾರ್ಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ನಾವು.
ಜೈ ಭೀಮ್.
ಹಾಗಾಗಿ ಈ ಹಿಂದೆ ಪುರಸಭೆಯಲ್ಲಿ ದಿನಾಂಕ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ತ್ಮೂರನೇ ತಾರೀಕು ಎಲ್ಲ ಸರ್ವಾನುಮತದಿಂದ ಎಲ್ಲ ಪಂಚ ಎಲ್ಲ ಪುರಸಭಾ ಮೆಂಬರ್ಗಳಲ್ಲೂ ಗೋಪಾಲ್ಪುರ ಗ್ರಾಮಕ್ಕೆ ಇವರಿಗೆ ನಿವೇಶನಗಳನ್ನ ಹಂಚಿಕೆ ಮಾಡಬೇಕು ಮತ್ತು ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು ಅಂತೇಳಿ ರೆಸೊಲ್ಯೂಷನ್ ಮಾಡಿಬಿಟ್ಟು ಮುಖ್ಯಾಧಿಕಾರಿಗಳಿಗೆ ನೀವೇ ರೆಸೊಲ್ಯೂಷನ್ ಕಾಪಿನ ಮಾಡಿಸಿ ಏಕಾಏಕಿ ಬಡವ್ರದ್ದು ಕ ಬಡವರಾದಂಥ ದಲಿತರಾದಂಥ ನಿವೇಶನಗಳನ್ನ ತೆರವು ಮಾಡೋಕ್ಕೆ ನಿಮ್ಗೆ ಹೆಂಗಾರು ಮನಸ್ಸು ಬಂತು? ಮುಖ್ಯಾಧಿಕಾರಿಗಳು ನೀವೇ ಆದೇಶ ಮಾಡಿದ್ದೀರಿ, ಇದು ಗೋಪಾಲ್ಪುರದ ಮಾದಿಗರಿಗೆ ಸೇರ್ಬೇಕು, ಅವ್ರಿಗೆ ಮೂಲಭೂತ ಸೌಕರ್ಯ ಕೊಡಬೇಕು ಅಂತ. ಕರೆಂಟನ್ನು ಕೊಟ್ಟಿದ್ದೀರಿ, ನೀರನ್ನು ಕೊಟ್ಟಿದ್ದೀರಿ, ನೀವೇ ಏಕಾಏಕಿ ನಿವೇಶನಗಳನ್ನ ಇವರು ಅಕ್ರಮವಾಗಿ ಬಂದಿದ್ದಾರೆ ಅಂತೇಳಿ ಕದ್ದು ಮುಚ್ಚಿ ಏಕಾಏಕಿ ಬಂದು ಯಾರೋ ನಿರ್ದೇಶನ ಇಲ್ಲದೆ ಏಕಾಏಕಿ ಮೌಖಿಕವಾಗಿ ಹೇಳಿದ್ದಾರೆ ಅಂತ ಅಂದ್ಬಿಟ್ಟು ತೆರವು ಮಾಡಿಸಿದ್ರಲ್ಲ, ನಿಮಗೆ ಹೆಂಗಾದ್ರೂ ಮನಸ್ಸು ಬಂತು? ದಲಿತರು ಅಂತಂದರೆ ನಿಮ್ಗೊಂದು ಅಸಡ್ಡೆನಾ? ನಾವು ವರ್ಷಾನುಕಾಲದಿಂದ ಇಲ್ಲಿ ಸರ್ವೆ ನಂಬರ್ ಏಳರಲ್ಲಿ ದೇವಸ್ಥಾನ ಕಟ್ಕೊಂಡು ನಮ್ಮ ಕ ಧಾರ್ಮಿಕ ಕಾರ್ಯಗಳನ್ನ ವರ್ಷ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ನಿಮಗೆ ಮಾನವೀಯತೆ ಇಲ್ಲದೆ ನಮ್ಮ ಧಾರ್ಮಿಕ ಭವನಗಳು ಧಕ್ಕೆ ತರ್ತಕ್ಕಂಥ ಕೆಲಸನ ಮಾಡಿದ್ದೀರಿ. ಆ ದೇವಸ್ಥಾನ ದೇವಸ್ಥಾನ ಏನು ಮಾಡಿತ್ತು ನಿಮಗೆ? ದೇವಸ್ಥಾನ ತೆರವು ತೆರವುಗೊಳಿಸಿ ವಿರೂಪ ಮಾಡಿದ್ರಲ್ಲ, ನಿಮ್ಗೆ ಒಳ್ಳೇದಾಗತ್ತೆ ಅಂತ ತಿಳ್ಕೊಂಡಿದ್ದೀರಾ? ಹಾಗಾಗಿ ಇದು ನಾವು ಗ- ಖಂಡಿಸ್ತೀವಿ. ಗೋಪಾಲ್ಪುರದವರು ನೀವು ಏನಾದರೂ ಮಾಡಿ ಮುಂದೆ ಆ ದೇವಸ್ಥಾನಗಳನ್ನ ಏನು ಕುರೂಪ ಮಾಡಿದಿರಿ ಅದನ್ನು ದೇವಸ್ಥಾನ ಕಟ್ಕೊಡ್ಬೇಕು ಅಂತೇಳಿ ನಾ ಈ ಮೂಲಕ ಆಗ್ರಹಿಸ್ತಾ ಇದ್ದೀನಿ.